ಶಿವಮೊಗ್ಗ ನಗರದ ಹೊರವಲಯ ಪಶು ವೈದ್ಯಕೀಯ ಕಾಲೇಜಿನ ಬಾಲಕರ ಹಾಸ್ಟೆಲ್ ಬಳಿ ವಿಷಪೂರಿತ ನಾಗರ ಹಾವು ಹಾಗೂ ಕೊಳಕು ಮಂಡಲ ಹಾವುಗಳ ನಡುವೆ ಕಾಳಗ ಏರ್ಪಟ್ಟು ಕೊನೆಗೆ ಕೊಳಕು ಮಂಡಲ ಹಾವನ್ನೇ ನಾಗರ ಹಾವು ನುಂಗಲು ಯತ್ನಿಸಿದ ಘಟನೆ ಮಾರ್ಚ್ ಮೂವತ್ತರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದ ವೇಳೆ ನಡೆದಿದೆ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಎರಡು ವಿಷಪೂರಿತ ಹಾವುಗಳನ್ನು ಸುರಕ್ಷಿತವಾಗಿ ಸಂರಕ್ಷಣೆ ಮಾಡಿದ್ದಾರೆ. ನಾಗರ ಹಾವಿನ ದಾಳಿಯಿಂದ ಕೊಳಕು ಮಂಡಲ ಹಾವು ಸಂಪೂರ್ಣ ನಿತ್ರಾಣಗೊಂಡಿದೆ ಎಂದು ಕಿರಣ್ ಅವರು ಮಾಹಿತಿ ನೀಡಿದ್ದಾರೆ. ಮಾರ್ಚ್ ಮೂವತ್ತರ ಸಂಜೆ ಸುಮಾರು ಐದು ಅಡಿ ಉದ್ದದ ಬೃಹದಾಕಾರದ ನಾಗರ ಹಾವೊಂದು ಹಾಸ್ಟೆಲ್ನ ಒಳ ಆವರಣದಲ್ಲಿ ಕಾಣಿಸಿಕೊಂಡಿತ್ತು. ನಂತರ ಬಿಲವೊಂದರಲ್ಲಿ ಸೇರಿಕೊಂಡಿದೆ. ಇದೇ ಬಿಲದಲ್ಲಿ ಸುಮಾರು ಮೂರು ಅಡಿ ಉದ್ದದ ಕೊಳಕು ಮಂಡಲ ಹಾವು ಮೊದಲೇ ಅಡಗಿಕೊಂಡಿತ್ತು. ಈ ವೇಳೆ ಎರಡು ಹಾವುಗಳ ನಡುವೆ ಕಾದಾಟ ಏರ್ಪಟ್ಟಿದ್ದು ಬಿಲದಿಂದ ಹೊರಬಂದಿವೆ. ಕಾಳಗದಲ್ಲಿ ಕೊಳಕು ಮಂಡಲ ಹಾವನ್ನು ಮಣಿಸಿದ ನಾಗರ ಹಾವು ಮಂಡಲ ಹಾವನ್ನೇ ನುಂಗಲು ಮುಂದಾಗಿದೆ. ಬೃಹದಾಕಾರದ ವಿಷಪೂರಿತ ಹಾವುಗಳ ಸೆಣಸಾಟ ಕಂಡ ಹಾಸ್ಟೆಲ್ ವಿದ್ಯಾರ್ಥಿಗಳು ಬೆಚ್ಚಿ ಬಿದ್ದಿದ್ದಾರೆ. ಇದೇ ವೇಳೆ ಸ್ಥಳಕ್ಕಾಗಮಿಸಿದ ಸ್ನೇಕ್ ಕಿರಣ್ ಅವರು ಹಾವುಗಳ ಸಂರಕ್ಷಣೆಗೆ ದೌಡಾಯಿಸಿದ್ದಾರೆ. ಸರಿಸುಮಾರು ಎಂಟು ಮೂವತ್ತರ ವೇಳೆಗೆ ಅರ್ಧ ನುಂಗಿದ್ದ ಕೊಳಕು ಮಂಡಲ ಹಾವನ್ನು ನಾಗರ ಹಾವು ಹೊರಹಾಕಿದೆ. ನಂತರ ನಾಗರ ಹಾವನ್ನು ಸ್ನೇಕ್ ಕಿರಣ್ ಸಂರಕ್ಷಣೆ ಮಾಡಿದ್ದಾರೆ. ಸತ್ತಂತೆ ಕೆಳಗೆ ಬಿದ್ದಿದ್ದ ಕೊಳಕು ಮಂಡಲ ಹಾವು ಕ್ರಮೇಣ ಚೇತರಿಸಿಕೊಂಡು ಸ್ಥಳದಿಂದ ಹೋಗಲು ಮುಂದಾಗಿದೆ. ತಕ್ಷಣವೇ ಮಂಡಲ ಹಾವನ್ನು ರಕ್ಷಣೆ ಮಾಡಲಾಯಿತು. ಕೊಳಕು ಮಂಡಲ ಹಾವು ಬದುಕುಳಿಯುವ ಸಾಧ್ಯತೆ ಕಡಿಮೆ ಇದೆ ಎಂದು ಕಿರಣ್ ಅವರು ಮಾರ್ಚ್ ಮೂವತ್ತೊಂದರಂದು ಬಿಡುಗಡೆ ಮಾಡಿದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಇದೆ ಇದೆ ಅಲ್ಲಿ ಸ್ವಲ್ಪ ಇದು ಐತಿಲ್ಲ.
ಹೇಳಕ್ಕಾಗಲ್ಲ, ಕೆಲವರು ನಂಗಿಂತ ಕೇಸ್ಗಳು ಸಿಕ್ಕಿದಾವೆ. ನಾಗರಾವು ವೈಪರ್ ಥರ ಹೌದು ಮಾಡುತ್ತೆ. ವಾಮಿಟ್ ನೋಡೋಣ, ಹಂಗ ಹಿಂಗೆ ಇಟ್ಕೊಳ್ಳಿ.
ಚೀಲದಲ್ಲೇ ವಾಮಿಟ್ ಮಾಡೋಂಥ ಅವಕಾಶ ಇರುತ್ತೆ. ಹಂಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು. ನೋಡೋಣ, ಈ ಥರದ್ದು ಎರಡನೇ ಬಾರಿ ನಂಗೆ ಸಿಕ್ಕಿರೋದು. ಹಂಗಾಗಿ ಒಂದು ಎಲ್ಲದು ಯೂನಿಯನ್ ಬಡಾವಣೆ ಆ ಕಡೆ ಕಾಶಿಪುರ ರೋಡಲ್ಲಿ ನಂಗೆ ಹಂಗೆ ಆಗಿತ್ತು. ನೋಡತ್ತೀಗ, ಯಾಕಂದ್ರೆ ಜನ ಎಲ್ಲ ನೋಡಿದ್ರಲ್ಲ, ಗಾಬರಿ ಆಯ್ತಾ. ಅಲ್ಲೆಲ್ಲ ವಾಪಸ್ ವಾಮಿಟ್ ಮಾಡೋದು ಮಾಡ್ಬೋದು, ಹೇಳಕ್ ಆಗಲ್ಲ. ನೋಡಿ, ಈ ಥರ ಡೋರಲ್ಲಿ ಇಲಿಗಳು ಸೇರ್ತಾವ. ಎರಡೂ ಹಾವುಗಳು ಬಂದಿರೋ ಕಾರಣ ಆಹಾರ ಹುಡ್ಕೊಂಡು, ಹೌದಾ? ಗೇಟ್ ಹಿಂಭಾಗದಲ್ಲಿ ಗಾರ್ಡನ್ ಇರ್ಬೋದು.
ಇದನ್ನ ಹೆಂಗೋ
ಆ ಆ ಕಡೆಯಿಂದ ಬನ್ನಿ ಒಬ್ರು, ಒಬ್ರು ಯಾರು ಬನ್ನಿ.
ಸರ್.
ಈಗ ಯಾರು ಬೇಗ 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 ಅದು ಬಿಡತ್ತೆ, ಬಿಟ್ಬಿಡತ್ತೆ. ನೀವು ಇದ್ರು ಬಿಡ ಕೊಡು, ಬಿಟ್ಬಿಡತ್ತೆ ಈಗ ಅದು. ಭಯ ಆಯ್ತಲ್ಲ. ಅಲ್ಲಿ ಅಲ್ಲಿ ಕುತ್ಕೊಂಡು ನಂದು ಬರಂಗ್ ಮಾಡು ವಿಡಿಯೋ. ಏ ಇಲ್ಲಿ ಬಾಣ ಕಾಣ್ತಿದ್ಯಾ?
ಹಾಂ ಹಾಂ
ಕೊಡಿ ಕೊಡಿ ಕೊಡಿ, ವಾಮಿಟ್ ಮಾಡ್ತೀವಿ. ಆಗಲ್ಲ ಅದು. ಹುಷಾರಿರ್ತದು
ಹಿಡಿಲ್ಲ.
ಬಾರ್ದು. ಕೊಡಿ ಕೊಡಿ ಕೊಡಿ.
ಹ್ಞೂ ತೆಗೀತು.
ಯಾರು ಬಿಡೆ ಮಾಡಿಬಿಡವ. ಎಲ್ಲ ಮೇಲತ್ರ ಮೇಲತ್ರ ಅಣ್ಣ ಬಾಯಿಲ್ಲ ಒಬ್ಬ. ಹಿಂಗೆ ಹಿಂಗೆ ತಟ್ಟೆ ಹಾಕಿ ಇಟ್ಕೊಂಡಿದ್ದೆ, ಕೊಡಲ್ಲಿ. ಯಾಪ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಬೆಳಕ್ ಬಿಡ.
ಅಕ್ಕ ಅಣ್ಣ, ಆ ಕಡೆ ತೂತಿದೆ, ತೂತಿಗೆ ಹೋಗಿ ಈಗತ್ತು.
ಇದು ಒಂದ್ ಸರಿ ಸ್ವಲ್ಪ ದೂರ ಅಮ್ಮ. ಹಾ, ದೂರ ಹೋಗಿ. ಅಣ್ಣ, ಇದು ಏನೋ ತಿನ್ನಿಸ್ಬಿಟ್ಟಿದೆ.
ಸರ್ ಬನ್ನಿ.
ದೂರ ಅಣ್ಣ, ಕನ್ಸೆಪ್ಟ್ ಮಾಡೋಣ. ಸರ್ಕೊಳ್ಳಿ ಸರ್ಕೊಳ್ಳಿ, ಜಾಗ ಬಿಡಿ. ಸರ್ಕೊಳ್ಳಿ. ಅಲ್ಲ, ದೂರ ಇರ್ಬೇಕು, ದೂರ ಇರ್ಬೇಕು, ದೂರ ಇರು, ದೂರ ಇರ್ಬೇಕು, ದೂರ ಇರು, ದೂರ ಇರ್ರಿ, ಬರ್ಬೇಡಿ ಹಂಗೆ. ಅದು ಅಟ್ಯಾಕ್ ಮಾಡುತ್ತೆ, ಹುಷಾರಾಗಿರ್ರಿ ಅಂತ ಹೇಳ್ತಾರೆ.
ಅವ್ನು ಮಾಡೋಗು ಪಾಪ.
ಯಾರ್ದು?
ಅವ್ರ ಅವ್ರ ಪರ ಅವ್ರದ್ದು ಯೂಟ್ಯೂಬ್ ಚಾನಲ್ ಕೇಳ.
ಟ್ರ್ಯಾಕ್ಟರ್.
ಅಣ್ಣ, ಹೊಸ್ದಾಗಿ ಅಣ್ಣ, ಹೊಸ್ದಾಗಿ ಮಾಡು ಒಂದ್ ಅವ್ರು ಬಹಳ ಹುಷಾರಲ್ಲಿದ್ದಾರೆ ನೋಡಿ. ಹೌದಾ? ನೀವು ಇದನ್ನೆಲ್ಲ ನೋಡಿ ಮಾಡಕ್ ಹೋಗ್ಬೇಡಿ, ಆಯ್ತಾ? ಅದೇ ಆಕ್ಟಿವ್ ತುಂಬಾ ಸ್ಟ್ರಾಂಗ್ ಇರುತ್ತೆ ರೆಸಲ್ ವೈಪರ್, ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಹುಷಾರಾಗಿರ್ರಿ ಅಂತ. ಯಾಕೊತ್ತಾ, ಸತ್ತೋಗಿದೆ ಅಂತ ಕೈ ಹಾಕ್ಬಿಡ್ತಾರ, ತಿರುಗಿ ಕಚ್ಬಿಡತ್ತೆ. ಮುಟ್ಟಕ್ಕೆ ಹೋಗ್ಬಾರ್ದು ಇವೆಲ್ಲ.
ಎಲ್ಲ ಹಾವುಗಳು ಏನಂದ್ರೆ ಆಹಾರ ತಿನ್ಬೇಕಾದ್ರೆ ನಾವೆಲ್ಲ ನೋಡಕ್ ಹೋದ್ರು ಸಹ ಇಲಿ ಕಪ್ಪೆ ಇದ್ರು ಬಿಟ್ಟೋಗುತ್ತೆ, ಹಾವನ್ ಹಾವು ನುಂಗಿದ್ರು ಬಿಟ್ಟೋಗುತ್ತೆ. ನನಗೆ ಕೆಲವು ಕಡೆ ಬೆಕ್ಕಿನ ಮರಿ ನುಂಗಿ ಸಿಕ್ಕಿದೆ, ನಾಯಿ ಮರಿ ನುಂಗಿ ಸಿಕ್ಕಿದೆ, ಹೌದಾ? ಈ ತರ ರಸಲ್ ವೈಪರು ಮತ್ತು ನಾಗರಾವ್ ಸಿಕ್ಕಿದೆಲ್ಲ ಒಂದ್ ಎರಡ್ ಮೂರು ಈ ತರ ಎಲ್ಲ ಕಾಣಿಸ್ಕೊಂಡಿದೆ. ಯುಗಾದಿ ಹಬ್ಬದ ಶುಭಾಶಯಗಳು.
ಮಾಡು, ಹೋಗು, ಮಾತಾಡತ್ತಾರ ಮಾಡು ಪಟ್ನ.
ಹೆಚ್ಚಾಗಿ ಎಲ್ಲರೂ ಹಬ್ಬದ ಪ್ರಯುಕ್ತ ತುಂಬಾ ಜನ ಮನೇಲಿರ್ತಾರೆ, ತುಂಬಾ ಜನ ಹೊರಗಡೆ ಓಡಾಡ್ತಿರ್ತಾರೆ, ದೇವಸ್ಥಾನಕ್ಕಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಡ್ರೆಸ್ಗಳು ತೊಗೊಳಕ್ಕಾಗಿರ್ಬೋದು, ಅಥವಾ ಮನೆಗೆ ಕುಟುಂಬಕ್ಕೆ ಏನನ್ ಬೇಕು ಓಡಾಡ್ತಿರ್ತಾರೆ. ಆದ್ರೆ ಇವತ್ತು ವಿಶೇಷ ಏನಂದ್ರೆ ನಮ್ಮ ವೆಟರ್ನರಿ ಕಾಲೇಜು ಸ್ಟೂಡೆಂಟ್ಗಳಾಗಿರ್ಬೋದು. ಸರ್ ನಿಮ್ಮ ಹೆಸರು?
ಚಿದಾನಂದ್.
ಚಿದಾನಂದ್ ಸರ್ ಫೋನ್ ಮಾಡಿದ್ರು. ಮತ್ತು ನಿಮ್ಮ ಹೆಸರು?
ಸಂದೀಪ್.
ಸಂದೀಪ್ ಅಣ್ಣವರು. ನಾವು ಬೆಳಿಬೇಕು, ಹಾವುಗಳನ್ನು ರಕ್ಷಣೆ ಮಾಡ್ಬೇಕು ಅಂದ್ರೆ ನಿಮ್ಮೆಲ್ಲರ ನೆರಳು ಇವತ್ತು ನಮಗೆ ಸಿಕ್ಕಿದೆ. ಹಾಗಾಗಿ ಹಾವು ಉಳಿಯುವಂಥ ಅವಕಾಶ ಆಗಿದೆ. ಇದು ರಾತ್ರಿ ಹೊತ್ತಲ್ಲಿ ಪ್ರತಿಯೊಂದು ಹಾವುಗಳು ಆಹಾರ ಹುಡುಕುತ್ತೆ. ಇಲಿ ಆಗಿರ್ಬೋದು, ಕಪ್ಪೆಗಳಾಗಿರ್ಬೋದು, ಆ ದೇಹದ ಬೆಳವಣಿಗೆ ಗಾತ್ರದ ತಕ್ಕಂಗೆ ಆಹಾರ ಹುಡುಕೋದು ಸಹಜ. ಅದು ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಆ ಒಂದು ಬಿಲದಲ್ಲಿ ಒಂದು ಇಲಿ ತಿನ್ನಕ್ಕೆ ಒಂದು ಹಾವು ಹೋಗಿರ್ಬೋದು, ಇದೇನೋ ಒಟ್ಟಲ್ಲಿ ಏನೋ ಇದ್ದಂಗಿದೆ ಸರ್, ಸ್ವಲ್ಪ ಡೌಟ್ ಇದೆ. ಏನೋ ಒಂದು ಇಲಿನೋ ಕಪ್ಪೆನೋ ಏನೋ ತಿನ್ನಕ್ಕೆ ಹೋಗಿರುತ್ತೆ ಪರಿಸ್ಥಿತಿ. ಎರಡು ಹೊಂದಾಣಿಕೆ ಒಂದು ನಾಗರಾವ್ ಲೆಕ್ಕಾಚಾರ ನಾಲ್ಕೂವರೆ ಅಡಿ ಉದ್ದ ಇದೆ ಸರ್, ಅದು ನಾಲ್ಕೂವರೆ ಐದು ಅಡಿ ಹತ್ತಿರ ಇದೆ. ಇದೊಂದು ಎರಡೂವರೆ ಲೆಕ್ಕಾಚಾರದಲ್ಲಿದೆ. ಎರಡು ಹಾವನ್ನು ಯಾವಾಗ ಜಗಳ ಆಗ್ತಿತ್ತು ನೀವು ನೋಡಿದ್ರೆ ಜಗಳ ಆಗ್ತಿತ್ತ ಏನೋ?
ಜಗಳ
ಫಸ್ಟ್ ಮಾತಾಡ್ತಾ ಇದ್ರೆ ಏನಾರ
ಅದು ಅಲ್ಲಿ ಜಗಳ ಆಡ್ತಿದ್ರು ಸರ್. ಅದು ನಾಯಿ, ನಮ್ಮ ಹಾಸ್ಟೆಲಲ್ಲಿರುವಂಥ ನಾಯಿ, ಅವು ಕೂಗ್ತಾ ಇದ್ವು ಸರ್.
ಮುಗುಳ್ತಿ? ಹಾ, ಹೌದಾ?
ಅದನ್ನ ನೋಡಿ ಅದನ್ನ ನೋಡಿ
ಮಾತಾಡ್ತಿತ್ತು ಅಂದ್ರೆ ಏನಾಗ್ತಂದ್ರೆ ಪಕ್ಕದಲ್ಲಿ ಏನಾರ ಇತ್ತ ದೂರದಲ್ಲಿ ಇತ್ತ ಅಂತ ಕೇಳ್ತಾ ಇದ್ದೆ. ಪರಿಸ್ಥಿತಿ ನಾಯಿ ಅದಕ್ಕೆ ಇದಾಗಿದೆ, ಹೌದಾ? ಆ ಸಂದೀಪ್ ಅಣ್ಣಂಗೆ ಅಲ್ಲ, ನಾನು ನೋಡಿ ಸರ್ ಒಂದೇ ಒಂದ್ ನಿಮಿಷ ಹೇಳ್ತೀನಿ ನಿಮ್ಗೆ, ಸಂತೋಷದ ಸುದ್ದಿನೂ ಆಗಿದೆ, ಸಂತೋಷದ ಮಾತು ಆಗಿರ್ಬೋದು. ಏನಾರ ಅನಿವಾರ್ಯ ಗಿಡದ ಹತ್ರ ಒಂದ್ ಬಾಲ್ ಬಿತ್ತು ಅಥವಾ ಏನಕ್ಕೂ ಅಲ್ಲಿ ಹೋದ್ವಿ, ಯಾರೋ ಕರೆದ್ರು ಅಂತ ಬೈ ಮಿಸ್ಟೇಕ್ ಹಾವುಗಳು ಯಾವಾಗ ಕಚ್ಚುತ್ತೆ ಅಂದ್ರೆ ಗೊತ್ತಿಲ್ಲದೆ ತುಳಿದ ಕಚ್ಚುತ್ತೆ.
ಹಾಂ.
ವಿಧಿಯಿಂದ ಅಟ್ಯಾಕ್ ಮಾಡೋದು ಬೇರೆ, ನಾವಾಗೆ ಗೊತ್ತಿಲ್ಲದೆ ಕಾ ಇವತ್ತೇನಾರ ಈ ಹಾವು ನಾಗರ ಫೈಟ್ ಆಗಿದ್ ನೀವು ನೋಡಿದ್ರೆ ನಾಯಿ ಬೊಗಳ್ತು, ನಾಯಿಗೆ ನೀವು ಊಟ ಹಾಕಿದಕ್ಕೆ ಇವತ್ತು ಸಾರ್ಥಕ ಐತೆ, ಹೌದಾ? ಮೂಕ್ ಪ್ರಾಣಿ ಅಂತಲ್ಲ, ಪ್ರತಿಯೊಂದು ಪ್ರಾಣಿಗಳಿಗೆ ಹೊಂದಾಣಿಕೆ ಇರಲ್ಲ, ಅವಾಗ ಅದಕ್ಕೋಸ್ಕರ ಅದು ಜೀವದ ಬೇಕು ಅದು ಬೊಗಳತ್ತೆ. ಈ ಹಾವುಗಳೇನ್ ಮಾಡುತ್ತೆ, ಬುಸ್ಕುಟ್ಟತ್ತೆ, ಹೌದಾ? ಇವತ್ತು ಇವ್ರ ಅಣ್ಣವ್ರು ನೋಡಿದ್ದಾರೆ, ಏನೋ ಒಂದು ಕರೆಂಟ್ ಹೋಗಿತ್ತು ಲೆಕ್ಕಾಚಾರ, ನೀವೇನೋ ಆ ಕಡೆ ದಾಟಕ್ ಹೋದ್ರಿ, ಏನೋ ಬೈಟ್ ಆದ್ರೆ ಇದು ರಜಲ್ ವೈಪರ್ ಹಿಮೋಟ್ಯಾಕ್ಸಿಕ್ ವೆನಮ್ ಇರುತ್ತೆ, ಕಚ್ಚಿದ ಗ್ಯಾಂಗ್ರಿಂಗ್ ಆಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಆಯ್ತಾ? ಬದುಕೊಂತ ಅವಕಾಶ ಅನ್ನೋಕ್ಕಿಂತ ನರಳಿ ನರಳಿ ಬದುಕೊಂತ ಅವಕಾಶ ಇರುತ್ತೆ. ಹಾಗಾಗಿ ಆ ಒಂದ್ ನೋಡಿ, ಅದು ಅಷ್ಟೇ ವಿಷಪೂರಿತ ನಾಗರಾವು ನಾಲ್ಕೂವರೆ ಐದು ಅಡಿ ಹತ್ರ ಇದೆ, ಹೌದಾ?
ನಾನು ಹೇಳೋದಷ್ಟೇ, ವಿಡಿಯೋ ವಾಟ್ಸಪ್ ಮುಖ್ಯ ಅಲ್ಲ, ಅದ್ರ ಬಗ್ಗೆ ಅವೇರ್ನೆಸ್ ಬೇಕು ಜನಗಳಿಗೆ, ಹೌದಾ? ನೀವೆಲ್ಲ ನಮ್ಮವರಾಗ್ಬಿಟ್ರಿ, ತಾಳ್ಮೆಯಿಂದ ಇದ್ರೆ ದೇವ್ರು ನಿಮಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ನಾನೇನು ಹಿಡಿಯೋದು ಬೇಡ, ನಾನೇನು ಮಾಡೋದು ಬೇಡ ಅನ್ನೋದು ಯೋಚನೆ ಇದೆಯಲ್ಲ. ಇವತ್ತು ನಿಮ್ಮ ಲೈಫು ಹಾವಿನ ಕೆಲಸ ಮಾಡೋಕೆ ಅವಕಾಶ ಮಾಡ್ಕೊಂಡು ನಿಮ್ಮೆಲ್ಲರ ಪರವಾಗಿ ನಾವು ಬರೋಂಥ ಅವಕಾಶ ಆಯಿತು, ಅದು ದೇವರ ಇಚ್ಛೆ, ಹೌದಾ? ಏನೋ ಗೊತ್ತಿಲ್ಲದೆ ನೀವು ನೀವೇ ಮಾತಾಡ್ಕೊಂಡು ಹಿಡಿಯೋಕೆ ಹೋದಾಗ ಹಾವಿಗೆ ಅರ್ಧ ಬರ್ಧ ಜೀವ ಇದೆ, ಹೆಬ್ಬಾವ್ ಅಂತ ನೀವು ಹಿಡಿಯೋಕೆ ಹೋಗ್ತಿದ್ರೆ ಯಾರು ಒಬ್ರು ಯಾರೋ ನೋಡಿದ್ರು ಒಬ್ರು ಹೆಬ್ಬಾವ್ ಅನ್ಕೊಂಡ್ರೆ ನೀವು ಯಾರು ಅಂದಿರ್ತಾರೆ ಕೆಲವರೆಲ್ಲ, ಹೌದಾ?
ನಾವು ನಾವು ಅನ್ಕೊಂಡು
ಇದು ಸತ್ತೋಗಿದೆ ಅಂತ ಕೈ ಹಾಕೋದು ದೊಡ್ಡದಲ್ಲ, ಹೆಬ್ಬಾವ್ ಅಂತ ನಾರ್ಮಲ್ ಆಗಿ ಹಿಡಿಯೋಕೆ ಹೋಗ್ತಾರೆ, ಕಚ್ಚಿದ್ರೆ ಬಹಳ ಕಷ್ಟ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀರಾ, ಹಾಗಾಗಿ ನಂಗೆ ಭಾಳ ಸಂತೋಷ ಆಯಿತು. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮೆಡಿಸಿನ್ ಕೊಡ್ಬೋದು, ಟ್ರೀಟ್ಮೆಂಟ್ ಕೊಡ್ಬೋದು, ಒರಿಜಿನಾಲಿಟಿ ಕೊಡೋಕ್ಕಾಗಲ್ಲ, ಹೌದಾ? ಯಾಕಂದ್ರೆ ನಾನು ರಜಲ್ ವೈಪರು ಇಷ್ಟೇ ಸಣ್ಣ ಹಾವು ಹುಡ್ಕಕ್ಕೆ ಹೋದಾಗ ಹುಡ್ಕೊಂಬಂದು ನಂಗೆ ಕಚ್ಬಿಡ್ತು ಕಾಲಿಗೆ, ಗ್ಯಾಂಗ್ರಿಂಗ್ ಆಗಿ ಹೊಳೆಯಂಥ ಅವಕಾಶದಲ್ಲಿ ನಾನು ನೋಡಿ ಇಲ್ಲಿದೆ, ಒಂದು ವರ್ಷ ಆಯ್ತು, ಈಗಲೂ ಅದೇ ಇದರಲ್ಲಿದೆ, ಹೌದಾ? ಅದು ಯಾಕೆ ಕಸ್ತು ಹಂಗೆ ಹಾವು ಸುಮ್ಮ ಸುಮ್ಮನೆ ಕಚ್ಚಲ್ಲ. ಕಾರಣ ಏನಂದ್ರೆ, ಎರಡು ನಾನು ಹಾವು ಹಿಡಿಯಕ್ಕೆ ಹೋದಾಗ ಆ ಮನೆಯಲ್ಲಿ ಪೊದೆಯಲ್ಲಿತ್ತು, ನಾನು ದೂರದಲ್ಲಿದ್ದೆ, ನನಗೆ ಹುಡ್ಕೊಂಬಂದು ಕಚ್ಚಿರೋದು. ಎರಡು ತಿಂಗಳ ಆಮೇಲೆ ಅದು ಮ್ಯಾಟ್ರ್ ಗೊತ್ತಾಗಿದೆ ಏನಂದ್ರೆ, ಯಾರೋ ಅದನ್ನ ಬೈಕ್ ಹಚ್ಚಿದ್ರು ನಾನು ಹಿಡಿಯೋ ಹಿಂದಿನ ದಿವಸಕ್ಕೆ. ಹೆಬ್ಬಾವ್ ಅಂತ ಹಿಡಿಯಕ್ಕೆ ಹೋಗ್ಯಾರೆ, ಕೊಳಕು ಮಂಡಲ ಅಂತ ಹೊಡೆಯಕ್ಕೆ ಹೋಗ್ಯಾರೆ, ಆ ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಉಸಿರ್ಕೊಂಡಿದೆ. ಆ ಮನೆಯವ್ರಿಗೆ ನಂಗೆ ಗೊತ್ತಿಲ್ಲ ಕರಿಬೇಕಾರೆ, ಹೌದಾ? ನನ್ನ ಅನು ನನ್ನ ಹಣೆ ಬರೋ ನನ್ನ ಟೈಮ್ ಅಷ್ಟೇ. ಹಾಗಾಗಿ ಎಲ್ಲರೂ ಹೆಬ್ಬಾವ್ ಅಂತ ಹಿಡಿಯಕ್ಕೆ ಹೋಗಿ ಏನೋ ಹೆಚ್ಚು ಕಮ್ಮಿ ನಮ್ಮ ಸ್ಟೂಡೆಂಟ್ಗಳೇ ಹಾಳಾಗ್ತಿತ್ತು, ಹೌದಾ? ವಿಡಿಯೋ ವಾಟ್ಸಪ್ ಮುಖ್ಯ ಅಲ್ಲ. ಇವತ್ತು ಯಾರು ಚೂರು ಹೆಚ್ಚು ಕಮ್ಮಿ ಆಗಿದ್ರೆ ಎರಡು ವಿಷಪೂರಿತ ಹಾವೇ ಅದು, ಹೌದಾ? ಅನುಭವಿಸೋದು ಯಾರು ಸರ್? ನಿಮ್ಮ ಹೆಸರು? ನಿಮ್ಮ
ಸಂದೀಪ್ ಸಂದೀಪ್.
ಸಂದೀಪ್ ಅಣ್ಣ ಯಾವಾಗಲೂ ಚೆನ್ನಾಗಿರಲಿ. ಯಾಕಂದ್ರೆ ಇನ್ನೊಂದ್ಸರಿನೇ ಹೇಳ್ತೀನಿ, ಹಾವುಗಳಿರೋ ಪರಿಸ್ಥಿತಿ ಏನಾಗಿದೆ ಅಂದ್ರೆ ತುಂಬ ಬಿಸಿಲಿದೆ ಈಗ, ಶೀತವಲಯ ಪ್ರಾಣಿ ಅದು ಹೆಚ್ಚಾಗಿ ಮನೆ ಹತ್ರ ಆಗಿರ್ಬೋದು, ಹಾಸ್ಟೆಲ್ಗಳಾಗಿರ್ಬೋದು, ಓಣೆಚ್ ಹಿಂಭಾಗದಲ್ಲಿ ಚರಂಡಿ ಅಥವಾ ಪೈಪ್ ಲೈನ್ ಇರೋ ಜಾಗದಲ್ಲಿ ಹೆಗ್ಗಣಗಳು ಕೊರೆದಿರ್ತವೆ. ಆ ಜಾಗದಲ್ಲಿ ಪ್ರತಿಯೊಂದು ಆಹಾರಕ್ಕೋಸ್ಕರ ಹಾವುಗಳು ಬರೋದು ಸಹಜ. ಒಂದು ಒಳ್ಳೆ ರೀತಿಯಲ್ಲಿ ಆ ತುಂಬಾ ಖುಷಿ ಅಂದ್ರೆ ಕರೆಂಟ್ ಹೋಗಿಲ್ಲ ಅಷ್ಟೇ, ಹೌದಾ? ಕರೆಂಟ್ ಹೋಗಿದ್ರೆ ನಮ್ದೆಲ್ಲ ಫೀಸ್ ಹೋಗ್ಬಿಡೋದು. ಯಾಕಂದ್ರೆ ಯಾಕಂದ್ರೆ ಆ ಪರಿಸ್ಥಿತಿ ಗೊತ್ತಾಗಲ್ಲ, ಎಲ್ಲೋಯ್ತು ಏನು ಕಾಣಿಸಲ್ಲ, ಟಾರ್ಚ್ ಎಷ್ಟಂತ ಹಿಡಿಯಕ್ ಹೋಗ್ತಾರೆ, ಹೌದಾ? ಇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಮ ವೆಟರ್ನರಿ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿರ್ಬೋದು, ಸ್ಟೂಡೆಂಟ್ಗಳಾಗಿರ್ಬೋದು, ವರ್ಕರ್ಸ್ಗಳಾಗಿರ್ಬೋದು, ವಾಚ್ಮನ್ ಆಗಿರ್ಬೋದು, ಗಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಪ್ರತಿಯೊಬ್ಬರು ಒಂದು ಇಲ್ಲಿ ಓದಿ ಒಂದು ಒಳ್ಳೆ ಹೆಸರು ಮಾಡಿ ನಿಮ್ಮ ಕಷ್ಟದ ಜೊತೆಗೆ ತಂದೆ ತಾಯಿ ನಿಮಗೆ ಕಳಿಸಿರ್ತಾರೆ. ಏನು ತೊಂದರೆ ಆಗಿಲ್ಲದ ಒಂದು ಒಳ್ಳೆ ಕೆಲಸ ಆಗಿದೆ. ಸ್ನೇಕ್ ಅಂಡ್ ಶಿವಮೊಗ್ಗ ಇದು ರಾತ್ರಿ ಸಂಚಾರದಲ್ಲಿ ಓಡಾಡುತ್ತೆ ಈ ಹಾವು. ತುಂಬಾ ಹಾವುಗಳು ಮೊಟ್ಟೆ ಇಡ್ತವೆ, ಕೆಲವು ಮರಿ ಆಗ್ತವೆ. ಇದ್ರದ್ದೇನು ವಿಶೇಷ ಅಂದ್ರೆ ಇದು ಮರಿ ಹಾಕತ್ತೆ. ರಜಲ್ ವೈಪರ್ ಮಂಡಲ ಇದೆಯಲ್ಲ, ಮೊಟ್ಟೆ ಇಡಲ್ಲ, ಡೈರೆಕ್ಟ್ ಮರಿ ಹಾಕತ್ತೆ. ಆ ಬುಸ್.